ಇಲ್ಲೇ ನಮ್ಮ ಶಿರಾ ತಾಲೂಕಿನ ಒಂದು ಹುಡುಗಿ, ಹೆಚ್ಚು ಹೇಳಬಾರ್ದು, ರೈಟ್? ಸೊ ಹೆಸರು ಡಿಸ್ಕ್ಲೋಸ್ ಮಾಡಲ್ಲ ಆ ಹುಡುಗಿಗೆ ಸಂಬಂಧಪಟ್ಟಂಗೆ. 6 ಜನ ಹೆಣ್ಮಕ್ಳು. ಆ ತಂದೆ ಅವಾಗ ಏನಾಗಿದೆ, ನಾರ್ಮಲಿ ಈ ಹುಡುಗಿ 6ನೇ ಹೆಣ್ಮಗಳು, 4 ಹೆಣ್ಮಕ್ಳು ನೋಡಿ ನೋಡಿ ಸಾಕಾಗಿ ಕೊನೆಗೆ ಇದು ಹೆಣ್ಮಗು ಆಯ್ತು ಅಂತೇಳಿ ಆ ಮಗುವಿನ ಮಕನೇ ನೋಡಿರಲಿಲ್ಲ. ಅವ್ರನ್ನ ಅವ್ರ ಅಜ್ಜಿ ಮನೆಗೆ ಬಿಟ್ಟು ಬಂದಿದ್ದು, ಅವ್ರ ಅಪ್ಪ ನೋಡೇ ಇರಲಿಲ್ಲ. ಅವ್ರ ಅಜ್ಜಿ ತಾತ ಸಿರಾ ತಾಲೂಕಿನ ಯಾವುದೋ ಒಂದು ಹಳ್ಳಿಲಿ ಅಜ್ಜಿ ತಾತ ಓದಿಸಿದಂಥದ್ದು, ಅವ್ರ ಮನೇಲಿ ಬೆಳೆದು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ, right? So Tumakuru government PU ಕಾಲೇಜಲ್ಲಿ ಓದಿ, BCM hostel ಇತ್ಕೊಂಡಿದ್ದು, ಡಿಗ್ರಿ ಕಾಲೇಜ್ ಗೌರ್ಮೆಂಟ್ ಕಾಲೇಜಲ್ಲಿ ಓದಿ ನಂತರ ಇವತ್ತು PSI ಕೆಲಸ ಮಾಡ್ತಾ ಇದೆ. ಸೊ ಈ ಥರ ಸಾಕಷ್ಟು ಜನ ಇದ್ದಾರೆ. ಸೊ ಬಡವ್ರ ಮನೆ ಮಕ್ಕಳು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ಆಗೋಕ್ಕಾಗಲ್ಲ ಅನ್ನುವಂಥದ್ದು ಕೇವಲ ಊಹಾಪೋಹ ಅಷ್ಟೇ. ಇನ್ನೂ ಹೇಳಬೇಕು ಅಂತಾನೆ, ಈಗ ನನ್ನ ಸ್ಟೂಡೆಂಟ್ಸೇ ಮಹಾಲಕ್ಷ್ಮಿ ಅನ್ನುವಂಥ ಹುಡುಗಿ ಆಯ್ತಾ, ಇಲ್ಲೇ ಮಣ್ಣೆ, ನಮ್ಮ ನೆಲಮಂಗಲ ಹೊರ ಆಯ್ತಾ, ಅಥವಾ ಮಣ್ಣೆ ಅನ್ನುವಂಥ ಗ್ರಾಮದ ಹುಡುಗಿ. ಅವರಪ್ಪ ಒಂದು ಸಣ್ಣ ಮರದ ಡಿಮ್ಮಿ ವ್ಯಾಪಾರಿ. ಸೊ ಅವತ್ತು ಏನು ಆ ಹೊಟ್ಟೆಪಾಡಿಗೆ ಸಣ್ಣ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು ಬದುಕ್ತಾ ಇದ್ದಂಥವ್ರು, ಆಸ್ತಿಲ್ಲ ಏನಿಲ್ಲ, ಅಥವಾ ನಂಬ್ತಾರೋ ಇಲ್ವೋ, ಇವತ್ತು she is working as an ACF, assistant conservative forest officer ಆಗಿ ಸೆಲೆಕ್ಟ್ ಆಗಿದೆ, ಆಯಿತಾ, ವರ್ಕ್ ಮಾಡ್ತಾ ಇದೆ. ಸೊ ಹಾಗಾಗಿ ನಮ್ಮಲ್ಲಿ ಇವತ್ತೇನು ಸುಮಾರು ಈ ಉಜ್ವಲ ಅಕಾಡೆಮಿನಲ್ಲಿ ಇಲ್ಲಿಯವರೆಗೆ 1,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸೊ ನಮ್ಮಲ್ಲಿ ಕಲ್ತಂಥವ್ರು FDA, SDA, PC, PSI select ಆಗಿದ್ದಾರೆ. ನಮ್ಮಲ್ಲಿ ಸುಮಾರು 70ರಿಂದ 80 ಜನ ಹುಡುಗರು PSI select ಆಗಿದ್ದಾರೆ.